ಶೇಂಗಾ ಚಕ್ಕಿ ರುಚಿಕರವಾದ ಮತ್ತು ಆರೋಗ್ಯಕರವಾದ ಶೇಂಗಾ ಚಕ್ಕಿ ಈಗ ನಿಮ್ಮ ಬೆಳಗಾವಿಯಲ್ಲಿ. ಸ್ಥಳ ಶ್ರೀ ಟ್ರೇಡಿಂಗ್ ಅಂಡ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿ, ಪ್ಲಾಟ್ ನಂಬರ್ ಐದುನೂರ ಇಪ್ಪತ್ತೈದು, ಕಣಬರ್ಗಿ ಇಂಡಾಲ ಏರಿಯಾ, ಆಟೋ ನಗರ, ಬೆಳಗಾವಿ five nine double zero one six, Karnataka. Mobile ಸಂಖ್ಯೆ six three six four double one four seven four one. ಶೇಂಗಾ ಚಕ್ಕೆಯಿಂದ ಅನೇಕ ಪ್ರಯೋಜನಗಳಿವೆ. ನಿಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅಂಶವನ್ನು ನಿರ್ವಹಣೆ ಮಾಡುತ್ತದೆ ಈ ಶೇಂಗಾ ಚಕ್ಕೆ. ಹೃದಯದ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಉತ್ತಮವಾಗುವಂತೆ ನೋಡಿಕೊಳ್ಳುತ್ತದೆ. ಪಾರ್ಶ್ವವಾಯು ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತದೆ. ಆರೋಗ್ಯಕರವಾದ ಲಿಪಿಡ್ ಪ್ರೊಫೈಲ್ ಒದಗಿಸುತ್ತದೆ ಈ ಶೇಂಗಾ ಚಕ್ಕಿ. ಹೃದಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ತೊಂದರೆಯನ್ನು ಶೇಂಗಾ ಚಕ್ಕೆ ಉತ್ತಮ ನಿರ್ವಹಣೆ ಮಾಡಬಲ್ಲದು. ಶೇಂಗಾ ಚಕ್ಕೆ ತಿನ್ನುವುದರಿಂದ ಚರ್ಮದ ಸಮಸ್ಯೆಗಳು ಎನ್ನಲಾದ ಸೋರಿಯಾಸಿಸ್ ಮತ್ತು ಇಸುಬು ಸಮಸ್ಯೆಯನ್ನು ಪರಿಹಾರ ಮಾಡುತ್ತದೆ. ಯಾಕೆಂದರೆ ಶೇಂಗಾ ಚಕ್ಕೆಯಲ್ಲಿ ವಿಟಮಿನ್ ಇ, ಜಿಂಕ್ ಮತ್ತು ಮ್ಯಾಗ್ನೀಷಿಯಂ ಅಂಶದ ಪ್ರಮಾಣ ದಟ್ಟವಾಗಿದೆ. ಇದರಿಂದ ಚರ್ಮದ ಹೊಳಪನ್ನು ಹೆಚ್ಚಿಸುತ್ತದೆ. ಮಾತ್ರವಲ್ಲದೆ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡಿ ಚರ್ಮದ ಮೇಲೆ ಗುಳ್ಳೆಗಳು ಬರದಂತೆ ನೋಡಿಕೊಳ್ಳುತ್ತದೆ. ಶೇಂಗಾ ಚಕ್ಕೆಯಲ್ಲಿ ಬಳಸುವ ಬೆಲ್ಲ ಆಂಟಿ ಆಕ್ಸಿಡೆಂಟ್ ಅಂಶಗಳನ್ನು ಒಳಗೊಂಡಿದೆ. ಇದು ಹೈಟೋಪಿನಲ್ ಅಂಶಗಳನ್ನು ಹೇರಳವಾಗಿ ಹೊಂದಿದ್ದು ರಕ್ತ ಹೆಪ್ಪುಗಟ್ಟುವ ಸಾಧ್ಯತೆಯನ್ನು ತಪ್ಪಿಸುತ್ತದೆ. ದೇಹದಿಂದ ವಿಷಕಾರಿ ಅಂಶಗಳನ್ನು ಹೊರಹಾಕಿ ರಕ್ತ ಶುದ್ಧೀಕರಣ ಮಾಡುತ್ತದೆ ಈ ಶೇಂಗಾ ಚಕ್ಕೆ. ನಿಮ್ಮ ದೇಹಕ್ಕೆ ಹಾರ್ಮೋನಿಯಂ ಅಭಿವೃದ್ಧಿಯಾಗುವಂತೆ ನೋಡಿಕೊಳ್ಳುತ್ತದೆ. ಕಲಬೆರಕೆಯ ಇಂದಾಗಿ ತಯಾರು ಮಾಡಿದ ಚಿಪ್ಸ್ ಮತ್ತು ಕ್ರ್ಯಾಕರ್ಸ್ಗಳು ತಿಂದು ಆರೋಗ್ಯ ಹಾಳು ಮಾಡಿಕೊಳ್ಳುವ ಬದಲು ಶೇಂಗಾ ಚಕ್ಕೆ ತಿಂದು ದೇಹಕ್ಕೆ ಪೌಷ್ಟಿಕ ಸತ್ವವನ್ನು ತೆಗೆದುಕೊಂಡು ಸದೃಢವಾಗಿರಿ. ಕಡಲೆ ಮಿಠಾಯಿ ಅಥವಾ ಶೇಂಗಾ ಚಕ್ಕೆ ಎಂದೇ ಕರೆಯಲ್ಪಡುವ ಮೊದಲಿನಿಂದಲೂ ಇದು ಬಳಸುವ ಒಂದು ಆರೋಗ್ಯದಾಯಕ ಸ್ನ್ಯಾಕ್ಸ್ ಆಗಿದೆ. ರುಚಿಕರವಾದ ಕಡಲೆ ಮಿಠಾಯಿಗೋಸ್ಕರ ಸಂಪರ್ಕಿಸಿ. ಸ್ಥಳ ಶ್ರೀ ಟ್ರೇಡಿಂಗ್ ಅಂಡ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿ, ಪ್ಲಾಟ್ ನಂಬರ್ five two five, Kanabargi Indal area, auto Nagar, Belagavi. Mobile ಸಂಖ್ಯೆ six three six four double one four seven four one.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for Bharat Vaibhav Daily Newspaper, B V News five Channel, and B V Fast Web News from all the talukas of Karnataka, Goa, and Maharashtra. If interested, send your resume to nine zero one nine two two nine three six nine.